ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯಲ್ಲಿ ಕಾವೇರಿ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಒಳಚರಂಡಿ ಕಾಮಗಾರಿಗೆ ಶಾಸಕ ಬಿ.ಶಿವಣ್ಣ ಶುಕ್ರವಾರ ಭೂಮಿ ಪೂಜೆ ನೆರವೇರಿಸಿದರು. ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಮತ್ತು ಹೆಬ್ಬಗೋಡಿ ನಗರಸಭೆಯ ಅನುದಾನದ ಅಡಿಯಲ್ಲಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ಸಲ್ಲಿಸಲಾಗಿದೆ. ಹೆಬ್ಬಗೋಡಿಯ ತ್ಯಾಜ್ಯ ನೀರು ಕೆರೆಗಳಿಗೆ ಹರಿಯಬಾರದು ಎಂದು ಹಸಿರು ನ್ಯಾಯಾಧೀಕರಣ ಆದೇಶ ನೀಡಿತ್ತು. ಹಿನ್ನೆಲೆಯಲ್ಲಿ ಒಳಚರಂಡಿ ವ್ಯವಸ್ಥೆಗೆ ಆದ್ಯತೆ ನೀಡಿ ಭೂಮಿ ಪೂಜೆ ನೆರವೇರಿಸಲಾಗಿದೆ. ತ್ಯಾಜ್ಯ ನೀರು ಕೆರೆಗೆ ಹರಿಯುತ್ತಿದ್ದರಿಂದ ಪರಿಸರ ಹಾಳಾಗುತ್ತಿತ್ತು. ಈ ಹಿನ್ನೆಲೆಯಲ್ಲಿ ಒಳಚರಂಡಿ ವ್ಯವಸ್ಥೆಯನ್ನ ರೂಪಿಸಲಾಗಿದೆ. ಹೆಬ್ಬಗೋಡಿ ಸರ್ವೆ ನಂಬರ್ ನೂರ ಹನ್ನೆರಡರಲ್ಲಿ ಹತ್ತು ಲಕ್ಷ ಲೀಟರ್ ಸಾಮರ್ಥ್ಯದ ಮೇಲ್ಮಟ್ಟದ ಜಲಸಂಗ್ರಹಾಗಾರ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಾಗಿದೆ. ಹೆಬ್ಬಗೋಡಿಯ ಎಲ್ಲಾ ವಾರ್ಡ್ಗಳಲ್ಲಿ ಸುಮಾರು ತೊಂಬತ್ಮೂರು ಪಾಯಿಂಟ್ ಎಂಟು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಳಚರಂಡಿ ಕೊಳವೆ ಮಾರ್ಗ, ಮನೆ ಒಳಚರಂಡಿಯನ್ನ ಅಳವಡಿಸುವುದು, ಇಪ್ಪತ್ನಾಲ್ಕು ಎಂಎಲ್ಡಿ ಸಾಮರ್ಥ್ಯದ ಎಸ್ಬಿಆರ್ ತಂತ್ರಜ್ಞಾನದ ಮೂಲಕ ಮಲಿನ ನೀರು ಶುದ್ಧೀಕರಣ ಘಟಕ ಸ್ಥಾಪಿಸಲಾಗುವುದೆಂದು ಶಾಸಕ ಬಿ.ಶಿವಣ್ಣ ತಿಳಿಸಿದರು. ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದಾಗಿ ಆನೇಕಲ್ ತಾಲೂಕಿನ ರಸ್ತೆಗಳಲ್ಲಿ ಗುಂಡಿಗಳು ಹೆಚ್ಚಾಗಿದೆ. ಈ ಹಿನ್ನೆಲೆಯಲ್ಲಿ ವಿಧಾನಸಭೆಯಲ್ಲಿಯೂ ಸಹ ರಸ್ತೆ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ನೀಡಬೇಕೆಂದು ಒತ್ತಾಯಿಸಲಾಗಿದೆ. ಪ್ರಗತಿ ಪಥ ಯೋಜನೆಯಡಿಯಲ್ಲಿ ಅನುದಾನ ನೀಡುವುದಾಗಿ ಸರ್ಕಾರ ತಿಳಿಸಿದ್ದು, ಎಲ್ಲಾ ರಸ್ತೆಗಳನ್ನು ಸರ್ವಋತು ರಸ್ತೆಗಳಾಗಿ ಮಾಡಲಾಗುವುದು. ಅತ್ತಿಬೆಲೆವರೆಗೂ ಮೆಟ್ರೋ ವಿಸ್ತರಣೆಗೆ ಮನವಿ ಸಲ್ಲಿಸಲಾಗಿದೆ. ಇದರಿಂದಾಗಿ ಎರಡು ರಾಜ್ಯಗಳಿಗೆ ಅನುಕೂಲವಾಗಲಿದೆ ಮತ್ತು ಸರ್ಕಾರದ ಆದಾಯ ಸಹ ಹೆಚ್ಚಾಗಲಿದೆ ಎಂದರು. ಆನೇಕಲ್ ತಾಲೂಕಿನ ರೈತರಿಗೆ ಅನ್ಯಾಯವಾಗದಂತೆ ತಡೆಯಬೇಕಾದದ್ದು ನಮ್ಮ ಜವಾಬ್ದಾರಿಯಾಗಿದೆ. ಈ ನಿಟ್ಟಿನಲ್ಲಿ ಕೆಐಎಡಿಬಿ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಹಿಂಪಡೆಯುವಂತೆ ಸರ್ಕಾರಕ್ಕೆ ಒತ್ತಾಯಿಸಲಾಗಿದೆ. ಈ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚಿಸಿ ರೈತ ಸ್ನೇಹಿ ನಿರ್ಧಾರ ಕೈಗೊಳ್ಳಲಾಗುವುದೆಂದರು. ಹೆಬ್ಬಗೋಡಿ ನಗರಸಭೆಯ ಪ್ರಭಾರ ಅಧ್ಯಕ್ಷೆ ಸುಜಾತಾ ಕೆಪಿ ರಾಜು, ಸ್ಥಾಯಿ ಸಮಿತಿ ಅಧ್ಯಕ್ಷ ಜೈರಾಮ್, ಪೌರಾಯುಕ್ತ ಬಿಎಲ್ ರಾಜೇಂದ್ರ ಮತ್ತು ಹೆಬ್ಬಗೋಡಿ ನಗರಸಭೆ ಸದಸ್ಯರು, ಇಲಾಖೆ ಅಧಿಕಾರಿಗಳು, ಸ್ಥಳೀಯ ಮುಖಂಡರು ಭಾಗವಹಿಸಿದ್ದರು.
ಈ ದಿನ ನಮ್ಮ ಹೆಬ್ಬಗೋಡಿ ನಗರಸಭಾ ವ್ಯಾಪ್ತಿನಲ್ಲಿ ಸುಮಾರು ನೂರ ತೊಂಬತ್ನಾಲ್ಕು ಪಾಯಿಂಟ್ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಈ ಒಂದು ಕಾಮಗಾರಿಯನ್ನು ತಗೋತಾ ಇದ್ದೀವಿ. ಇದು ಸುಮಾರು ದಿವಸದಿಂದ ಇದು ಬೇಡಿಕೆ ಇತ್ತು. ಆಮೇಲೆ ಇಲ್ಲಿ ಯು ಜಿ ಡಿ ಮತ್ತು ಎಸ್ ಟಿ ಪಿ ಎಲ್ಲನೂ ಕೂಡ ಇರಲಿಲ್ಲ ಕೆಲವೊಂದು ಕಡೆ ಎಲ್ಲ. ಆದ್ದರಿಂದ ಇದು ಏನಾಗ್ತಾಯಿತ್ತು ಅಂತೇಳಿದ್ರೆ ಎಲ್ಲ ಕೆರೆಗಳಿಗೆ ಹೋಗ್ತಾಯಿತ್ತು. ಇವತ್ತು ಕಮ್ಮಸಂದ್ರ ಕೆರೆ ಇರ್ಬೋದು, ಚಂದಾಪುರ ಕೆರೆ ಇರ್ಬೋದು, ಅಲ್ಲಿಂದ ಮತ್ತೆ ಮುಂದ್ಗಡೆಗೆ ಈಲೇಲಿಗೆ, ಬೊಮ್ಮಸಂದ್ರ, ಈ ಥರ ಎಲ್ಲ ಕೆರೆಗಳಿಗೆ ಸ್ವಲ್ಪ ಸ್ವಲ್ಪ ಮಲಿನವಾದಂಥ ನೀರು ಹೋಗ್ತಾಯಿತ್ತು. ಅದಕ್ಕೋಸ್ಕರ ಇವತ್ತು ನಮ್ಮ ಸೆಂಟ್ರಲ್ ಟ್ರಿಬ್ಯುನಲ್ಲು, ಅದು ನಮ್ಮ ಹಸಿರು N G T ಅವರು ಅವರು ಒಂದು ಆರ್ಡ್ರ್ ಮಾಡಿ ಇದನ್ನು ಕೂಡಲೇ ಎಸ್ ಟಿ ಪಿ ಮಾಡಿ ಯು ಜಿ ಡಿ ಮಾಡಿ ಕೆರೆಗಳಿಗೆ ನೀರು ಹೋಗೋದನ್ನು ತಡಿಬೇಕು ಅಂತೇಳಿ ಅವರು ಒಂದು ಆರ್ಡ್ರ್ ಮಾಡಿದರು.
N G N G T
ಅದ್ರ ಪ್ರಕಾರ ಸರ್ಕಾರದಿಂದ ಇವತ್ತು ಇದನ್ನು ಕೂಡಲೇ ಮಾಡಬೇಕು ಅಂತೇಳಿ ನೂರ ತೊಂಬತ್ನಾಲ್ಕು ಪಾಯಿಂಟ್ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಹೆಬ್ಬಗೋಡಿ ನಗ ನಗರಕ್ಕೆ ಒಳ ಒಳಚರಂಡಿ ವ್ಯವಸ್ಥೆ ಕೊಳವೆ ಮಾರ್ಗ ಒದಗಿಸಿ ಇವತ್ತು ತೊಂಬತ್ತ್ಮೂರು ಪಾಯಿಂಟ್ ಎಂಟು ಕಿಲೋಮೀಟ್ರು ಮತ್ತು ಮನೆ ಒಳಚರಂಡಿ ಸಂಪರ್ಕ ಅದು ಇಪ್ಪತ್ತಾರು ಪಾಯಿಂಟ್ ಆರುನೂರು ಜನಸಂಖ್ಯೆ ಇರ್ತಕ್ಕಂಥದ್ದು, ಇಪ್ಪತ್ತ್ನಾಲ್ಕು M L D ನೀರು ಅದು ಸಂಗ್ರಹಣೆ ಆಗ್ತದೆ.
M L D.
ಈ ರೀತಿಯಾಗಿ ಎಲ್ಲನೂ ಕೂಡ ಸುಮಾರು ದಿವಸದಿಂದ ಇದು ಪೆಂಡಿಂಗ್ ಇದ್ದದನ್ನು ಇವತ್ತು ಕೆರೆಗಳಿಗೆ ನೀರು ಹೋಗಬಾರ್ದು ಅನ್ನುವಂಥ ಒಂದು ಉದ್ದೇ ಉದ್ದೇಶದಿಂದ ಇದನ್ನು ಇವತ್ತು ಮಾಡ್ತಾಯಿದ್ದೀವಿ. ಕೆಲವ್ರ ಕಡೆಗೆ ಏನಾಗ್ತಾಯಿದೆ ಅಂದರೆ ಅವ್ರಿಗೆ ಗೊತ್ತಾಗಲ್ಲ, ಎಲ್ಲೂ ವಾಸನೆ ಬರುತ್ತೇನೋ ಅನ್ನೋ ಥರ ಅವ್ರು ಹೇಳ್ತಾರೆ. ಇಲ್ಲ, ಬರಲ್ಲ. ಇವತ್ತು H S R H S ಆರಲ್ಲಿದೆ, ಬೆಳ್ಳಂಡೂರು ಹತ್ರ ಇದೆ, ದೊಡ್ಡ ದೊಡ್ಡದಿದ್ದಾವೆ ಅಲ್ಲೆಲ್ಲ. ಯಾವುದೂ ಅಲ್ಲೆಲ್ಲನೂ ಕೂಡ ವಾಸನೆಗಳೆಲ್ಲ ಏನೂ ಬರಲ್ಲ, ಯಾರೂ ಕೂಡ ಆತಂಕ ಪಡುವಂಥ ಒಂದು ಅವಶ್ಯಕತೆ ಇಲ್ಲ. ಈ ಒಂದು ಕಾಮಗಾರಿ ಆಗೋದ್ರಿಂದ ಕೆರೆಗಳಲ್ಲಿ ಇವತ್ತು ಏನು ಮಲಿನ ಆಗ್ತಾಯಿದೆ ನೀರು, ಅದು ಸರಿ ಹೋಗ್ತದೆ. ಅದು ಕೆರೆಗಳಿಗೆ ಮಾತ್ರ ಮಳೆ ನೀರು ಮಾತ್ರ ಶೇಖರಣೆ ಆಗುತ್ತೆ. ಇದೆಲ್ಲನೂ ಸಪ್ರೇಟಾಗಿ ಯು ಜಿ ಡಿಯಿಂದ ಇಲ್ಲಿ ಎಸ್ ಟಿ ಪಿ ಆಗಿ ಇದು ಸಪ್ರೇಟ್ ಇದಾಗ್ತದೆ.
ಹೌದು, ನಾನು ಸದನದಲ್ಲಿ ಸುಮಾರು ಈಗ ಬೊಮ್ಮಸಂದ್ರದವರೆಗೂ ಬೊಮ್ಮಸಂದ್ರದವರೆಗೂ ಇವತ್ತು ಇದಾಯಿತು. ಲಾಸ್ಟ್ ಟೈಮು ನಮ್ಮ ಸರ್ಕಾರದಲ್ಲಿ ಅದನ್ನು ಕೂಡ ನಮಗೆ ಕಂಟಿನ್ಯೂ, ನಮಗೆ ಯಾವುದೇ ಇದಿಲ್ಲ, ಏನು ಮೆಟ್ರೋ ರೈಲಿಲ್ಲ, ನಮಗೆ ಮಾಡಿ ಅಂತೇಳಿದ್ವಿ. ಹೋದ ಸರಿ ನಮ್ಮ ಸರ್ಕಾರ ಇದ್ದಾಗಲೇ ಅದನ್ನು ನಮ್ಮ ಬೊಮ್ಮಸಂದ್ರದವರೆಗೂ ಕ್ರಮ ತೊಗೊಂಡಿದ್ದು. ಅದಾದಮೇಲೆ ಇವತ್ತು ಬೊಮ್ಮಸಂದ್ರದಿಂದ ಹೆಬ್ಬಗೋಡಿವರೆಗೂ. ಅದಾದಮೇಲೆ ನಾನು ಅದನ್ನು ಕೇಳಿದಾಗ ಇವತ್ತು ಸಾವಿರದ ಆರುನೂರೈವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮ್ಮ ತಾಲೂಕಿನಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಕ್ರೀಡಾಂಗಣ, ಅದೇನು ಕ್ರಿಕೆಟ್ ಒಂದೇ ಅಲ್ಲ, ಕ್ರಿಕೆಟ್ ಬಂದು ತೊಂಬತ್ತು ಸಾವಿರ ಒಂದು ಲಕ್ಷ ಜನ ಸೇ ಕುತ್ಕೊಳ್ಳೋದು ಕ್ರಿಕೆಟು, ಮತ್ತು ಅದರಲ್ಲಿ ಫುಟ್ಬಾಲು, ವಾಲಿಬಾಲು, ಆಮೇಲೆ ಹಾಕಿ ಏನೇನಿದೆಯೋ ಇಂಟ್ರ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇದು ಅಥ್ಲೆಟಿಕ್ಸು ಎಲ್ಲದಕ್ಕೂ ಸೇರಿ ಇವತ್ತು ಸಾವಿರದ ಆರುನೂರೈವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮ್ಮ ತಾಲೂಕಿನಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಕ್ರೀಡಾಂಗಣ ನಮ್ಮ ಕರ್ನಾಟಕ ಹೌಸಿಂಗ್ ಬೋರ್ಡ್ ಜಾಗದಲ್ಲಿ ಇವತ್ತು ಆಗ್ತಾಯಿದೆ. ಒಟ್ಟಾರೆಯಾಗಿ ಅದು ಎಂಬತ್ತು ಲ ಎಂಬತ್ತು ಎಕರೆ ಅಂತ ಇದ್ದರೆ ಇನ್ನೂ ಇಪ್ಪತ್ತು ಎಕರೆ ಎಕ್ಸ್ಟ್ರಾ ಬೇಕಾಗ್ತದೆ, ಹಂಡ್ರೆಡ್ ಎಕರೆ ಆಗ್ಬೋದು ಒಟ್ಟಾರೆ. ಅದು ನಮ್ಮ ಇದಕ್ಕೆ, ಅದು ನಮ್ಮ ಮೆಟ್ರೋಗೆ ಎಂಬತ್ತೇಳು ಪಾಯಿಂಟ್ ಐದು ಪಾಯಿ ಐದು ಪರ್ಸೆಂಟ್ ಒಟ್ಟಾರೆ ನೂರು ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳಿದ್ರೆ ಮೆಟ್ರೋಗೆ, ಅದರಲ್ಲಿ ಎಂಬತ್ತೇಳು ಪಾಯಿಂಟ್ ಐದು ಪರ್ಸೆಂಟು ನಮ್ಮ ರಾಜ್ಯ ಸರ್ಕಾರದ ಹಣ, ಮತ್ತು ಹದಿಮೂರು ಪಾಯಿಂಟ್ ಐದು ಪರ್ಸೆಂಟ್ ಹಣ ಕೇಂದ್ರ ಸರ್ಕಾರದ್ದು. ಈ ರೀತಿಯಾಗಿ ಹೊಂದಾಣಿಕೆ ಮಾಡಿಕೊಂಡು ಇವತ್ತು ನಾನು ಅದನ್ನು ನಮ್ಮ ಬೊಮ್ಮಸಂದ್ರದವ್ರಿಗೂ ಆಗಿದೆ. ಇದು ಟ್ರಾಫಿಕ್ ಬೆಂಗಳೂರಿಗೆ ಆಗ್ತಾ ಇರೋದು ಎಲ್ಲಿಂದ ಅಂತ ಹೇಳಿದ್ರೆ, ನಮ್ಮ ಬೇರೆ ಬೇರೆ ರಾಜ್ಯಗಳಿಂದ ಜನಸಂದಣಿ ಜಾಸ್ತಿ ಗ ವೆಹಿಕಲ್ಸ್ ಬರ್ತಾ ಇರೋದ್ರಿಂದ ನಮಗಿಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ. ಅದನ್ನು ನಾನು ಬೇಡಿಕೆ ಇಟ್ಟಿದ್ದೀನಿ. ಮಾನ್ಯ ಉಪಮುಖ್ಯಮಂತ್ರಿಗಳು ಪಾಸಿಟಿವ್ ಆಗಿ ನಮಗೆ ಮೊನ್ನೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅತಿಬೇಲೆವರೆಗೂ ಅಲ್ಲ, ಮತ್ತು ಗೊಟ್ಟಿಗೆರೆಯಿಂದ ಬನ್ನೇರುಘಟ್ಟ, ಬನ್ನೇರುಘಟ್ಟ ಜಿಗಣಿ, ಜಿಗಣಿಯಿಂದ ಅಂತಾರಾಷ್ಟ್ರೀಯ ಕ್ರೀಡಾಂಗಣದವರೆಗೂ, ಅಲ್ಲಿಂದ ಮತ್ತೆ ಲಿಂಕ್ ಕೊಡೋಣ ಅಂತ, ಎಲ್ಲಿಗೆ ಹೊಸೂರವರೆಗೂ ಹೋಗೋ ಅಲ್ಲ, ಅತ್ತಿಬೆಲೆವರೆಗೂ ಹೋಗುತ್ತಲ್ಲ, ಚಂದಾಪುರದವರೆಗೂ ಹೋಗುತ್ತೋ, ಅದು ಕಂಟಿನ್ಯೂಷನ್ ಆದಾಗ ಅದು ಲಿಂಕ್ ಕೊಡೋಣ ಅಂತ ಅವರೇ ಹೇಳಿದ್ದಾರೆ. ಅದು ಒಂದೇ ಸಾರಿ ಆಗೋದಲ್ಲ, ಹಂತ ಹಂತವಾಗಿ ಹಂತ ಹಂತವಾಗಿ ಒಂದು ಆಗ್ತಾ ಹೋಗ್ತದೆ. ಅಂದರೆ ಇವಾಗ ನಾವು ಪಾಯ ಹಾಕಿಲ್ಲ ಅಂತ ಹೇಳಿದ್ರೆ ಬಿಲ್ಡಿಂಗ್ ಎಲ್ಲಿ ಕಟ್ಟೋಕ್ಕಾಗ್ತದೆ? ಅದಕ್ಕೋಸ್ಕರ ಇವಾಗ ನಾವು ಅದನ್ನು ಬೇಡಿಕೆಯನ್ನು ಇಟ್ಟಿದ್ದೀವಿ. ಇದೆಲ್ಲನೂ ಕೂಡ ಶಾಶ್ವತವಾಗಿ ಇತಿಹಾಸದ ಪುಟಗಳಲ್ಲಿ ಸೇರುವಂಥ ಒಂದು ಕಾರ್ಯಕ್ರಮಗಳು. ಇವತ್ತು ಆನೇಕಲ್ಗೆ ಕಾವೇರಿ ನೀರಿರಲಿಲ್ಲ, ನಿಮಗೆ ಗೊತ್ತಿದೆ. ಕಾವೇರಿ ನೀರು ಇವತ್ತು ಆನೇಕಲ್ಗೆ ಬರ್ತಾ ಇದೆ, ಎಷ್ಟೋ ಸಮಸ್ಯೆ ಬಗೆಹರಿದಿದೆ. ಮತ್ತು ನಮ್ಮ ಇಡೀ ಆನೇಕಲ್ ಕಾನ್ಸ್ಟಿಟ್ಯೂನ್ಸಿ ಮತ್ತು ಜಿಗಣಿ ಹೋಬಳಿ ಸೇರಿ ಇಡೀ ಆನೇಕಲ್ಗೆನೇ ಈಗಾಗಲೇ ಸುಮಾರು ಏಳ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಮೊನ್ನೆ ಒಂದು ವರ್ಷದ ಹಿಂದ್ಗಡೆನೇ ಎಂ ಪಿ ಎಲೆಕ್ಷನ್ ಆಗೋದಕ್ಕೆ ಮುಂಚೆನೇ ನಮ್ಮ ಮಾನ್ಯ ಡಿ ಕೆ ಸುರೇಶ್ರವರು ನಾವು ಇದ್ದಂಥ ಸಂದರ್ಭದಲ್ಲಿ ಕಾವೇರಿ ವಾಟರ್ದು ಕೂಡ ಅಪ್ರೂವಲ್ ಮಾಡಿಸಿದ್ದೀವಿ. ಕಾವೇರಿ ವಾಟರ್ ಕೂಡ ಅಪ್ರೂವಲ್ ಆಗಿದೆ. ಅದು ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗಿದೆ ಅಪ್ರೂವಲ್ ತೊಗೊಂಡು ಬರೋದಕ್ಕೆ. ಅದಿನ್ನೂ ಆ ಸೆಂಟ್ರಲ್ ಗೌರ್ಮೆಂಟವರು ಅಪ್ರೂವಲ್ ಕೊಟ್ಟಿಲ್ಲ. ಅದನ್ನು ಯಾವುದು ಸಂಬಂಧಪಟ್ಟಂಥ ಇಲಾಖೆ ಯಾವುದಿದೆ, ಮೇಜರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ನಮಗೆ ಸೆಂಟ್ರಲ್ ಗೌರ್ಮೆಂಟಿಂದ ಪರ್ಮಿಷನ್ ಸಿಕ್ಕಿದ್ರೆ ಇಡೀ ತಾಲೂಕಿಗೆ ಏಳ್ನೂರು ಕೋಟಿ ರೂಪಾಯಿ, ಇನ್ನೂ ಇವಾಗ ಜಾಸ್ತಿ ಆಗ್ಬೋದು, ಒಂದು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾವೇರಿ ನೀರು ನಮ್ಮ ಆನೇಕಲ್ ತಾಲೂಕು ಬರ್ತದೆ. ಇವತ್ತು ನಮ್ಮ ಸೆಂಟ್ರಲ್ ಗೌರ್ಮೆಂಟು ಕೂಡಲೇ ಅದನ್ನು ಪರ್ಮಿಷನ್ ಕೊಡಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ಈಗಾಗಲೇ ಕೆಲವೊಂದು ಕಡೆಗೆಲ್ಲ ನಾನು ರಸ್ತೆಗಳು ಹಳ್ಳಗಳು ಬಿದ್ದಿರೋದು ಚೆನ್ನಾಗಿ ಗೊತ್ತಿದೆ ನಮಗೆ. ಸರ್ಕಾರನೂ ಕೂಡ ಮೊನ್ನೆ ಐವತ್ತು ಕೋಟಿ ರೂಪಾಯಿ ಕೊಟ್ಟಿದೆ. ಒಂದು ಅಷ್ಟಷ್ಟು ಅಷ್ಟು ಹಂತ ಹಂತವಾಗಿ ಹಂತ ಹಂತವಾಗಿ ಈ ರಸ್ತೆಗಳನ್ನು ಒಂದೇ ಸಾರಿ ಮಾಡಲಿಕ್ಕೆ ಆಗೋದಿಲ್ಲ. ಹಂತ ಹಂತವಾಗಿ ಹಂತ ಹಂತವಾಗಿ ಎಲ್ಲ ರಸ್ತೆಗಳನ್ನು ಕೂಡ ಈ ಒಂದು ಒಂದು ವರ್ಷ ಎರಡು ವರ್ಷದೊಳಗಡೆ ಮುಗಿಸ್ತೀವಿ.
ಭೂ ಸ್ವಾಧೀನ ಸದನದಲ್ಲಿ ಮಾತಾಡಿದ್ವಿ ಸರ್.
ಹೌದು, ಭೂ ಸ್ವಾಧೀನದ್ದು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಕ್ಷೇತ್ರ ಇವತ್ತು ಅಭಿವೃದ್ಧಿ ಆಗಿರ್ತಕ್ಕಂಥ ಕ್ಷೇತ್ರ. ಅಭಿವೃದ್ಧಿ ಆಗಿರ್ತಕ್ಕಂಥ ಕ್ಷೇತ್ರದಲ್ಲಿ ನೀವು ಬಂದು ಭೂ ಸ್ವಾಧೀನ ಪಡಿಸೋದಲ್ಲ, ಅಭಿವೃದ್ಧಿ ಆಗದೇ ಇರತಕ್ಕಂಥ ಜಿಲ್ಲೆಗಳಿದ್ದಾವೆ ಅನೇಕ ಜಿಲ್ಲೆಗಳು, ಅಲ್ಲಿ ಹೋಗಿ ನೀವು ಭೂ ಸ್ವಾಧೀನ ಪಡಿಸ್ಕೊಳ್ಳಿ. ಇಲ್ಲಿ ತುಂಬ ರೇಟ್ ಇದೆ, ರೈತರಿಗೆ ತೊಂದರೆ ಆಗ್ತಾಯಿದೆ, ಅದೇ ನಂಬ್ಕೊಂಡಿರ್ತಕ್ಕಂಥ ಜನ ಇದ್ದಾರೆ. ಇಲ್ಲಿ ನಮ್ಮಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಇದೆ, ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಹೆಬ್ಬಗೋಡಿ ಇದೆ, ವೀರಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಬೊಮ್ಮಸಂದ್ರ ಇದೆ, ಅತ್ತಿಬೆಲೆ ಇದೆ, ಇವೆಲ್ಲನೂ ಕೂಡ ನಮ್ಮಲ್ಲೇ ಇದೆ. ಮತ್ತು ಅದೇ ರೀತಿ ಕರ್ನಾಟಕ ಹೌಸಿಂಗ್ ಬೋರ್ಡು, ಇವತ್ತು ಹೌಸಿಂಗ್ ಬೋರ್ಡು ಕೂಡ ಸೂರ್ಯ ಸಿಟಿ ಒಂದು ಎರಡು ಮೂರು ನಾಲ್ಕು ನಮ್ಮಲ್ಲೇ ಇದೆ. ಪೆರಿಫೆರಲ್ ರಿಂಗ್ ರೋಡ್ಗೂ ನೀವು ಅಕ್ವಿಜಿಷನ್ ಮಾಡಿದ್ದೀರಿ. ಅದೇ ಥರ S T R R ರೋಡ್ಗೂ ರೋಡ್ ಕೂಡ ಅಕ್ವಿಜಿಷನ್ ಮಾಡಿದ್ದೀರಿ. ಇವೆಲ್ಲನೂ ಕೂಡ ನಮ್ಮಲ್ಲಿ ರೈತರು ಇರಬೇಕೋ ಬೇಡ, ಅದಕ್ಕೋಸ್ಕರ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಏನು ಅಕ್ವಿಜಿಷನ್ ಮಾಡಿದ್ದೀರಿ ಅದನ್ನು ನೀವು ವಾಪಸ್ ತಗೋಬೇಕು ಅಂತೇಳಿ ಮೊನ್ನೆ ಸದನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿದ್ದರು. ಮುಖ್ಯಮಂತ್ರಿಗಳು ಕೂಡ ಒಂದು ಸಭೆಯನ್ನು ಕರಿತೀನಿ, ಅಧಿಕಾರಿಗಳ ಸಭೆ ಕರೆದು ಅದರಲ್ಲಿ ಚರ್ಚೆ ಮಾಡೋಣ, ಸಾಧಕ ಬಾಧಕಗಳನ್ನ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಆಗಬಾರ್ದು ಅಂತೇಳಿ ನಾನು ಮನವಿ ಮಾಡಿದ್ದೇನೆ.
ಎಲ್ರಿಗೂ ನಮಸ್ಕಾರ. ಈ ಕಾವೇರಿ ನೀರು ಬೇಕಂದ್ಬಿಟ್ರೆ ನಾವು ಈಜಡಿ ಈಜಡಿ ಕಾವೇರಿ ನೀರು ಪೂಜೆಗೆ ತುಂಬ ಹರ್ಬಲ್ ವಾಟರ್ ಸಪ್ಲೈಗೆ ಹೋಗಿ ನಾವು ತುಂಬ ಹೋಗಿ ಅಲ್ಲಿರೋ ಮೇಡಮ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು. ನಮ್ಗೆ ನೀರಿನ ಸಮಸ್ಯೆ ತುಂಬ ಇದೆ ಮೇಡಮ್, ನಮಗೆ ನೀರು ಬೇಗ ಬೇಕು ಅಂತ ಹೇಳಿದ್ದಕ್ಕೆ ಅಲ್ಲಿರೋ ಮೇಡಮ್ ಅವ್ರು ತುಂಬ ಸಪೋರ್ಟ್ ಮಾಡಿದ್ರು. ಅವ್ರು ನನ್ನ ಕಡೆಯಿಂದ ಅವ್ರಿಗೆ ವಂದನೆಗಳು ಹೇಳ್ತೀನಿ. ಆದರೆ ನೀರಿಗೆ ಮಾತ್ರ ತುಂಬ ಕೊರತೆ ಇದೆ. ಇಲ್ಲಿ ಮೂವತ್ತೊಂದು ವಾರ್ಡಲ್ಲಿ ನೀರು ತುಂಬ ಕೊರತೆ ಇದೆ. ಬೇಗ ಕಾವೇರಿ ನೀರು ಪೈಪ್ಲೈನ್ ಮಾಡಿ ನೀರು ತಂದು ಕೊಡಲೇಬೇಕು ಅಂದ್ಕೊಂಡಿದ್ದೀನಿ. ಆದರೆ ಬಡವ್ರಿಗೆ ತುಂಬ ಮೋಸ ಆಗ್ತಾಯಿದೆ. ಒಂದು ಎರಡು ಡ್ರಮ್ ನೀರು ಬಿಡ್ತಾರೆ. ಆ ಎರಡು ಡ್ರಮ್ ನೀರು ಅವ್ರು ಎಷ್ಟು ದಿನ ಅಂತ ಯೂಸ್ ಮಾಡೋಕ್ಕಾಗುತ್ತೆ? ಎರಡು ಡ್ರಮ್ ನೀರನ್ನ ನಮ್ಮ ಮನೆಗಳಿಗಾದರೆ ಒಂದೊಂದು ಲೋಡ್ ನೀರು ಬೇಕು, ಬಡವ್ರಿಗೆ ಎರಡು ಡ್ರಮ್ ನೀರು ಕೊಡ್ತಾಯಿದ್ದಾರೆ. ಅದು ವಾಟ್ರ್ ಮ್ಯಾನ್ಗಳಿಗೆ ಅವ್ರಿಗೆಲ್ಲ ರೋಪ್ಗಳು ಹಾಕ್ಬಿಟ್ಟು ಮನೆಗಳಿಗೆ, ಬಾಡಿಗೆ ಮನೆಗಳಿಗೆ ನೀರು ತಗೊತಾ ಇದ್ದಾರೆ. ಆ ದೌರ್ಜನ್ಯಗಳೆಲ್ಲ ಸ್ವಲ್ಪ ನಿಲ್ಲಿಸಿ ಬಡವ್ರಿಗೆ ನೀರು ಕೊಡಬೇಕನ್ನೋದೇ ನನ್ನ ಆಸೆ. ನಾನು ಹರ್ಬಲ್ ವಾಟ್ರ್ ಸಪ್ಲೈಗೆ ತುಂಬ ಸಾರಿ ಓಡಾಡಿ ನೀರು ಬೇಕೇ ಬೇಕು, ನಮ್ಗೆ ನೀರಿನ ಸಮಸ್ಯೆ ತುಂಬ ಇದೆ ಅಂದ್ಬಿಟ್ಟು ನಾನು ನೀರು ತಗೊಂಬರ್ಸಿದ್ದೀನಿ. ಕಾವೇರಿ ನೀರು ಬಡವ್ರಿಗೆಲ್ಲ ತುಂಬ ಅನುಕೂಲ ಆಗಬೇಕಂತ ನಾನು ಕಾವೇರಿ ವಾಟ್ರ್ ನೀರು ಪೂಜೆ ಮಾಡಿದ್ದೀನಿ. ತುಂಬ ಧನ್ಯವಾದಗಳು ಸರ್.
ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಮತ್ತು ಹೆಬ್ಬಗೋಡಿ ನಗರಸಭೆಯ ಒಂದು ಸಮ್ಮುಖದಲ್ಲಿ ಇಂದು ಒಳಚರಂಡಿ ಕಾಮಗಾರಿ ಮತ್ತು ಕಾವೇರಿ ನೀರಿನ ಒಂದು ಗುದ್ದಲಿ ಪೂಜೆ ಒಂದು ಕಾರ್ಯಕ್ರಮ ನೆರವೇರಿಸಲಾಯಿತು. ಇದು ಎರಡು ಏನೋ ಒಂದು ಕಾರ್ಯಕ್ರಮಗಳು ಭಾಳ ಪ್ರಮುಖವಾದದ್ದು. ಯಾಕಂದರೆ ಹೆಬ್ಬಗೋಡಿಗೆ ನೀರಿನ ಸಮಸ್ಯೆ ಜಾಸ್ತಿ ಇತ್ತು. ಹೆಬ್ಬಗೋಡಿಗೆ ಇವಾಗ ಏಕೆಂದರೆ ಮಳೆಗಾಲ ಸರಿಯಾಗಿಲ್ಲ, ಆಮೇಲೆ ಎಲ್ಲ ಬೋರ್ಗಳು ಬತ್ತೋಗಿದೆ. ಅದರಲ್ಲಿ ಕೆಲವು ಬೋರ್ಗಳು ನೀರು ಬರ್ತಾಯಿದೆ. ಅದ್ರ ಜೊತೆಗೆ ನಾವು ಈ ಕಾವೇರಿ ವಾಟ್ರು ಕೇವಲ ದಿನಕ್ಕೆ ಒಂದು ಇದುವರೆಗೂ ಐದು ಲಕ್ಷ ಲೀಟರ್ ಬರ್ತಾಯಿತ್ತು. ಆ ನೀರನ್ನ ಟ್ಯಾಂಕರ್ಗಳಲ್ಲಿ ಸಪ್ಲೈ ಮಾಡ್ತಾಯಿದ್ದು. ಅದ್ರ ಸಫಿಷಿಯೆಂಟ್ ಆಗ್ತಾಯಿರಲಿಲ್ಲ ಹೆಬ್ಬಗೋಡಿ ನಗರಸಭೆ ಗ್ರಾಮಸ್ಥರಿಗೆ. ಸುಮಾರು ಒಂದು ಲಕ್ಷ ಐವತ್ತು ಸಾವಿರ ಜನ ಇದ್ದಾರೆ ಹೆಬ್ಬಗೋಡಿ ನಗರಸಭೆಯಲ್ಲಿ. ಒಬ್ಬ ಒಬ್ಬ ಸಾಮಾನ್ಯ ಪ್ರಜೆಗೆ ನೂರ ಮೂವತ್ತು ಲೀಟ್ರಷ್ಟು ದಿನಕ್ಕೆ ನೀರು ಬೇಕು. ಅದರ ಪ್ರಕಾರ ನೋಡೋಕ್ಕಾದ್ರೆ ಇವಾಗ ನಮಗೇನು three M L D water sanction ಆಗಿದೆಯೋ ಅದು ಸಾಲದು. ಅದಕ್ಕೆ ಮತ್ತೆ ಸುಮಾರು ಇಲ್ಲಾಂದರೆ ಒಂದೊಂದು ಇನ್ನೂ ಹದಿನೈದು ಎಮ್ ಎಲ್ ಡಿ ನೀರು ನಮಗೆ ಈ ಬಿ ಡಬ್ಲ್ಯೂ ಎಸ್ ಪಿ ಅವರು ಸ್ಯಾಂಕ್ಷನ್ ಮಾಡಿಕೊಟ್ರೆ ನಮ್ಮ ಹೆಬ್ಬಗೋಡಿ ನಗರಸಭೆಗೆ ಒಂದು ನೀರಿನ ಸಮಸ್ಯೆ ಬಗೆಹರಿತೆ ಹೇಳಿ ಸಮಯದಲ್ಲಿ ಹೇಳಿ ಇಚ್ಛೆಪಡ್ತೀನಿ. ಅದೇ ರೀತಿ ಈ ಒಳಚರಂಡಿ ವ್ಯವಸ್ಥೆ ಏನಿದೆಯೋ ಹೆಬ್ಬಗೋಡಿಯಲ್ಲಿ ಕಳೆದ ಒಂದು ಪಂಚಾಯಿತಿಯಲ್ಲಿರುವಾಗ, ಅಂದರೆ ನಮ್ಮ ಬಿ ಜೆ ಪಿ ಆಡಳಿತ ಅವಾಗ ನಾಗರಾಜ್ ರೆಡ್ಡಿ ಅವರು ಒಂದು ಅಧ್ಯಕ್ಷತೆಯಲ್ಲಿ ಅವಾಗ ಕೆಲವು ಪ್ರಮುಖ ರಸ್ತೆಗಳು ಈಜುಡಿ ಲೈನ್ ಮಾಡಿದ್ವಿ. ಅದೊಂದು ಕೆಲವು ಏರಿಯಾದಲ್ಲಿ ಮಾತ್ರ ಆಯಿತು, ಬಟ್ ಅದು ಫುಲ್ ಅದು ಎಲ್ಲರಿಗೂ ಆಗ್ತಾಯಿಲ್ಲ. ಇವಾಗ B W S sorry B W S ಇಂದನೇ ನೂರ ತೊಂಬತ್ನಾಲ್ಕು ಕೋಟಿಗೆ ಒಂದು ಸ್ಯಾಂಕ್ಷನ್ ಆಗಿ ಆಲ್ ಓವರು ಅಂದರೆ ಹೆಬ್ಬಗೋಡಿ ನಗರಸಭೆ ಪೂರ್ತಿ ಒಂದು ಸುಮಾರು ತೊಂಬತ್ತೈದು ಕಿಲೋಮೀಟರ್ ಅಷ್ಟೊಂದು ಈ ಒಂದು ಯು ಜಿ ಡಿ ಕಾರ್ಯಕ್ರಮ ನಡೀತಾ ಇದೆ.
ಜೋಡಿ ಕಾರ್ಯಕ್ರಮ.
ಆಮೇಲೆ ಎಸ್ ಟಿ ಪಿ ಪ್ಲ್ಯಾಂಟ್ ಸಹ ರಾಮಸಾಗರದಲ್ಲಿ ಆಗ್ತಾಯಿದೆ. ಇವೆಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ಹೆಬ್ಬಗೋಡಿಯಲ್ಲಿ ಏನಿದೆ ಈ ಕಲು ಕಲುಷಿತ ನೀರು ಆ ಡ್ರೈನೇಜಲ್ಲಿ ಏನು ಹೋಗ್ತಾ ಇದೆ ಇವಾಗ ಅದು ಯು ಜಿ ಡಿಯಲ್ಲಿ ಹೋಗುತ್ತೆ. ಆವಾಗ ಮತ್ತೆ ನೆಕ್ಸ್ಟ್ ಮಳೆಗಾಲದಲ್ಲಿ ಅಂದರೆ ಬರೋ ನೀರುಗಳು ಒಳ್ಳೆ ನೀರು ಹೆಬ್ಬಗೋಡಿ ಕೆರೆ ತುಂಬ್ತದೆ, ಆವಾಗ ಒಳ್ಳೆಯ ರೀತಿ ಪರಿಸರ ಇರ್ತದೆ. ಈ ಈ ಎರಡು ಕಾರ್ಯಕ್ರಮ ಆದಷ್ಟು ಬೇಗ ಆದರೆ ಹೆಬ್ಬಗೋಡಿ ನಾಗರಿಕರ ಪ್ರಭುಗಳಿಗೆ ಒಳ್ಳೆಯ ಆಗುತ್ತೆ ಅಂತೇಳಿ ಈ ಸಮಯದಲ್ಲಿ ಇಚ್ಛೆಪಡ್ತೀನಿ.
ಎಮ್ ಎಲ್ ಎ ಶಿವಣ್ಣನವರು ನೀರಿಗೆ ತುಂಬ ಪ್ರಾಬ್ಲಮ್ ಆಗಿದೆ, ಆದ್ದರಿಂದ ಕಾವೇರಿ ನೀರಿನ ಟ್ಯಾಂಕರ್ ಪೂಜೆ ಪೂಜೆಗೆ ಬಂದಿದ್ದರು. ಎಮ್ ಎಲ್ ಎ ಶಿವಣ್ಣನವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.